Karnataka TV ಒಂದು ಜೊತೆಗೂಡಿ ನಮ್ಮ ಈ ಭಾಗದಲ್ಲಿ ರಾಜರಾಜೇಶ್ವರಿ ನಗರ ವಾರ್ಡ್ನಲ್ಲೂ ಕೂಡ ರಂಗೋಲಿಯ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದಾರೆ. ನಮ್ಮ ಪಕ್ಷದ ಮುಖಂಡರುಗಳು ಇಲ್ಲಿ ಹಲವಾರು ಜನ ಇದ್ದಾರೆ. ನಮ್ಮ ರಾಜೇಶ್ ಕೋಡಿಗೌಡರಣ್ಣ, ಸುಲಕ್ಷಣ ಅಕ್ಕ, ಹಾಗೆ ಎಲ್ಲ ಮುಖಂಡರುಗಳೆಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ರಂಗೋಲಿ ಉತ್ಸವವನ್ನ, ರಂಗೋಲಿ ಅಂದ್ರೆ ಬರೀ ಇದು ಹಬ್ಬ ಹರಿದಿನ ಅಂತಲ್ಲ, ಅದು ನಮ್ಮ ಭಾರತದ ಸಂಸ್ಕೃತಿ ಸಂಪ್ರದಾಯ. ಸಂಕ್ರಾಂತಿ ಹಬ್ಬ ಬಹಳ ವಿಶೇಷವಾದಂತಹ ಹಬ್ಬ. ಯಾಕಂದ್ರೆ ವರ್ಷ ಪೂರ್ತಿ ರೈತರು ಬೆಳೆ ಬೆಳೆದಿರುವಂಥದ್ದು ಕಟಾವಾದ ನಂತರ ಬಹಳ ಸಂತಸದಿಂದ ಆಚರಣೆ ಮಾಡುವಂತ ಸಂಕ್ರಾಂತಿ ಹಬ್ಬ. ಇಡೀ ದೇಶದಲ್ಲಿ ಹಲವಾರು ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಾರೆ. ತಮಿಳುನಾಡಲ್ಲಿ ಪೊಂಗಲ್ ಅಂತ ಆಚರಣೆ ಮಾಡಿದ್ರೆ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂತ ಮಾಡ್ತೀವಿ. ಕರ್ನಾಟಕದಲ್ಲಿ ಸುಗ್ಗಿ ಹಬ್ಬ ಅಂತಲೂ ಕೂಡ ಮಾಡ್ತೀವಿ. ಪಂಜಾಬಲ್ಲಿ ಲೋಹ್ರಿ ಅಂತ ಮಾಡ್ತೀವಿ. ಈ ರೀತಿ ಹಲವು ಹೆಸರುಗಳಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡುವಂಥದ್ದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ವಿಶೇಷವಾಗಿ ಹಿರಿಯರು ಹೇಳುವಂಥದ್ದು, ಸೂರ್ಯನು ಮಕರ ರಾಶಿಗೆ ಕಾಲಿಡುವಂಥದ್ದು ಸಂಕ್ರಾಂತಿ ಹಬ್ಬ ಅಂತ ಹೇಳಿ. ನನ್ನ ಪ್ರಕಾರ ಬಹುಶಃ ಅಂಧಕಾರದಿಂದ ಬೆಳಕಿನೆಡೆಗೆ, ದುಃಖದಿಂದ ಸುಖದ ಕಡೆಗೆ, ಸಂತೋಷದ ಕಡೆಗೆ ಅಂತ ಹೆಜ್ಜೆಯನ್ನ ಇಡುವಂತ ಒಂದು ವಿಶೇಷವಾದ ಹಬ್ಬ ಸಂಕ್ರಾಂತಿ ಹಬ್ಬ. ನಮ್ಮ ರೈತರಿಗೆ, ರೈತಾಪಿ ವರ್ಗಕ್ಕೆ ಕೃತಜ್ಞತೆಯನ್ನ, ನಮಗೆ ಬೆಳೆಯನ್ನ ಕೊಟ್ಟಂತಹ ಭೂಮಿ ತಾಯಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಹಬ್ಬ ಸಂಕ್ರಾಂತಿ ಹಬ್ಬ. ಈ